ನಮಸ್ಕಾರ. Book Brahma ದಿನದ ಕವಿತೆಗೆ ಪ್ರೀತಿಯ ಸ್ವಾಗತ. ನಾನು B K Sumathi. ಕವಿತೆ ಕೌದಿ, ಕವಯತ್ರಿ ಸರಸ್ವತಿ ಚಿಮ್ಮಲಗಿ. ಚಿಂದಿಗಳ ಹೊಂದಿಸಿದ ಬಣ್ಣ ಬಣ್ಣದ ಕೌದಿ, ಬಡಬಾಳಿಗೆ ಆಧಾರವಾದ ಬಂಗಾರದಂಥ ಕೌದಿ, ಹಳೆ ಬಟ್ಟೆಗಳ ಹೊಂದಿಸಿದ ಬಣ್ಣ ಬಣ್ಣದ ಕೌದಿ, ಬಿಸಿಲ ಶಾಖಕ್ಕೆ ತಂಪನೆರಚುವ ಪಗಡಿ ಹಚ್ಚಿದ ಕೌದಿ, ಬಾಳಗೋಳಿಗೆ ಬೆಚ್ಚನೆಯ ಕಾವು ಕೊಡುವುದು ಕೌದಿ, ತೇಪೆಗಳ ತಾರಾಲೋಕ ಧರೆಗಿಳಿದು ತಂದ ಕೌದಿ. ಕಣ್ಣು ಮುಚ್ಚಿದರೆ ಸಾಕು, ಒಂದರ ಹೊಂದೊಂದು ಕುಕ್ಕಿ ಕುಕ್ಕಿ ಕನಸುಗಳ ಒಡೆದೊಡೆದು ಹೊರಬರುವ ಮರಿಹಕ್ಕಿ, ಹಸಿದ ಹೊಟ್ಟೆಗಾಗಿ ಬಡಕೊಳ್ಳುವ ಪುಟ್ಟ ರೆಕ್ಕೆ ಹಕ್ಕಿ, ಬಡತನದ ಗೋಳಿಗೆ ಹಿಂಗದ ಹಸಿವಿಗೆ ಜೋಳಿಗೆಯಾದ ಕೌದಿ. ಕೌದಿ ತುಂಬೆಲ್ಲ ನನ್ನ ಅಣಕಿಸುವ ಆಧುನಿಕ ರೇಖಾಚಿತ್ರಗಳು. ಬಾಸಿಂಗ, ಹಕ್ಕಿಕಾಲು, ಬಾರಂಗ ಬಾವಿ, ಚಿತ್ರ ಚಿತ್ತಾರದ ಕೌದಿ. ಉಳ್ಳವರಿಗೆ ಅರ್ಥವಾಗದು ಅಧೋಲೋಕದ ಕಳವಳಕಾರಿ ಕೌದಿ. ಉಳ್ಳವರಿಗೆ ಅರ್ಥವಾಗದು ಅಧೋಲೋಕದ ಕಳವಳಕಾರಿ ಕೌದಿ. ಕಷ್ಟದ ಕರಿನೆರಳು ಕಲ್ಲು ಮುಳ್ಳಿನ ದಾರಿಯಲ್ಲಿ ಜೊತೆಯಾಗಿ ಬಂದ ಕೌದಿ. ಹೊದ್ದವನಿಗೆ ತೋರುವುದು ಅದ್ಭುತ ಕನಕನ ಕಿಂಡಿ ಕೌದಿ. ಎಲ್ಲಿಯವರೆಗೆ ಸಾಗುವುದು ಬಲ್ಲವರಾರು? ಬಡಬಾಳ ಬಂಡಿ, ಸೂರಿಲ್ಲದೆ ಬಳಲಿದ ಬಾಳಿಗೆ ಆಸರೆ ಕೊಂಡಿ ಕೌದಿ. ಭೋರೆಂಬೋ ಮಳೆಗೆ ಸೋರುವ ಗುಡಿಸಲಿಗೆ ಮಾಳಿಗೆಯಾದ ಕೌದಿ. ನಿಡುಸುಯ್ದ ನಿಟ್ಟುಸಿರಿಗೆ ತೇಪೆ ಕಳಚಿದ ಚಿಂದಿ ಕೌದಿ. ಟಿಬ್ಬಿ ಹರಿದು ಪುಟ್ಟ ತೂತುಗಳೆಲ್ಲ ಅಗಸಿ ಬಾಗಿಲಂತೆ ಬಾಯ್ದೆರೆದು ಕಣ್ಣು ಕಾಣದ ಹಣ್ಣ ಹಣ್ಣಾದ ಮೈಮನ ಬೆತ್ತಲಾಗಿಸಿತು ಹರಿದ ಕೌದಿ. ಸೋತು ಸತ್ತವರ ಮಣ್ತನಕ್ಕೆ ಜಾಳಿಯಾಗುವುದು ಈ ಹಳೇ ಕೌದಿ. ಸೋತು ಸತ್ತವರ ಮಣ್ತನಕ್ಕೆ ಜಾಳಿಯಾಗುವುದು ಈ ಹಳೇ ಕೌದಿ. ನಮಸ್ಕಾರ.